ಈ ಕಡೆ ಬರ್ರಿ, ಹಿಂದಕ್ಕೆ ಬರ್ರಿ.
ಏಯ್, ಕೂತ್ಗಳಾಗಿದ್ರು ಕೂತ್ಗಳೇ ಇಲ್ದಾರೆ ಹೋಗಿ ಅತ್ತಾಗ ಎದ್ದು. ಇಲ್ಲಿ ಯಾರ ಲೀಡರ್ಗಳು ಕೂತಿದವ್ರು ಎದ್ದು ಹೋಯ್ತಾರೆ. ಯಾರ್ರೀ ನೀವು ಲೀಡರ್ಗಳು? ನಿಮ್ಗೆ ಅಷ್ಟೊಂದು ಪೇಷನ್ಸ್ ಇಲ್ಲ. ಕೂತ್ಕೊಳ್ರಿ. ಏ, ಅವ್ರು ಯಾರೇ ಅವರು? ಏ, ಊಟ ಕೂಡ ನಿಲ್ಲಿಸ್ರಿ, ಊಟ ಕೂಡ ನಿಲ್ಲಿಸಿ. ಬರ್ರಿ ಈ ಕಡೆಗೆ.
ಈ ಕಡೆ ಬರ್ರಿ, ಹಿಂದಕ್ಕೆ ಬರ್ರಿ.
ಏಯ್, ಕೂತ್ಗಳಾಗಿದ್ರು ಕೂತ್ಗಳೇ ಇಲ್ದಾರೆ ಹೋಗಿ ಅತ್ತಾಗ ಎದ್ದು. ಇಲ್ಲಿ ಯಾರ ಲೀಡರ್ಗಳು ಕೂತಿದವ್ರು ಎದ್ದು ಹೋಯ್ತಾರೆ. ಯಾರ್ರೀ ನೀವು ಲೀಡರ್ಗಳು? ನಿಮ್ಗೆ ಅಷ್ಟೊಂದು ಪೇಷನ್ಸ್ ಇಲ್ಲ. ಕೂತ್ಕೊಳ್ರಿ. ಏ, ಅವ್ರು ಯಾರೇ ಅವರು? ಏ, ಊಟ ಕೂಡ ನಿಲ್ಲಿಸ್ರಿ, ಊಟ ಕೂಡ ನಿಲ್ಲಿಸಿ. ಬರ್ರಿ ಈ ಕಡೆಗೆ.